ಜ್ಯೋತಿ, ಮಾಚನೂರು ಗ್ರಾಮ, ಸಿರವಾರ ತಾಲೂಕು ಸರ್. ನಮ್ಮ ದುಡ್ಡು ಹತ್ತಿ ದುಡ್ಡು ಸರ್ ಇಪ್ಪತ್ತನೇ ತಾರೀಕಿಗೆ ಬಿದ್ದಿದ್ದು ರೀ, ಇಪ್ಪತ್ತೊಂದನೇ ತಾರೀಕಿಗೆ ಇದಾವೆ. ಇಪ್ಪತ್ತೊಂದನೇ ತಾರೀಕಿಗೆ ಬಿದ್ದಿದ್ದು ರೀ, ಇಪ್ಪತ್ತೆರಡನೇ ತಾರೀಕಿಗೆ ಚೆಕ್ ಮಾಡಿದ್ವಿ ಇದಾವೆ, ಇಪ್ಪತ್ತ್ಮೂರಕ್ಕೆ ಕಟ್ಟಾಗಿದಾವೆ ರೀ. Canara bank, Manvi Canara bank sir. Government involvement ಇದೆಯಾ ಅಥವಾ ಸರ್ಕಾರ ಇನ್ವಾಲ್ವ್ಮೆಂಟ್ ಇದೆಯಾ ಗೊತ್ತಿಲ್ಲ. ಒಟ್ನಲ್ಲಿ ನಮ್ಮ ದುಡ್ಡು ನಮಗೆ ಬರ್ಬೇಕು. ಬ್ಯಾಂಕ್ನವ್ರು ಕೊಡ್ತಾರೋ ಏನು ಸರ್ಕಾರದವ್ರು ಕೊಡ್ತಾರೋ ಗೊತ್ತಿಲ್ಲ. ನಮ್ಮ ದುಡ್ಡು ನಮಗೆ ಬಂದರೆ ಸರಿ, ಇಲ್ಲದ್ರೆ ನಾವು ಏನಾದರೂ ಮಾಡ್ಕೊಂತೀವಿ ನೋಡ್ರಿ. ಇದಕ್ಕೆ ನಾ ರೈತರು ನಿಮ್ಗೆ ಏನು ಸಂಬಂಧ ಇಲ್ಲ ಅನ್ನೋ ಥರ ಇದ್ದರೆ ನೀವು ಏನಾದರೂ ಮಾಡ್ಕೊರಿ ಅನ್ನಂಗಿದ್ರೆ ನಮ್ಮ ದುಡ್ಡು ಬೇಡ ಸರ್. ನೀವು ಸಂಬಂಧ ಇದ್ರಿ ನಮ್ಗೆ ಅಂತನ್ನಂಗಿದ್ರೆ ನಮ್ಮ ದುಡ್ಡು ನಮ್ಗೆ ವಾಪಸ್ ಮಾಡ್ಬೇಕು ನೋಡ್ರಿ. ಬ್ಯಾಂಕ್ನವ್ರು ಮಾಡ್ತಾರೆ ಇಲ್ಲ ಬ್ಯಾಂಕ್ ಬಂದ್ ಆಗ್ಬೇಕು ಒಂದು. ಇಷ್ಟೆಲ್ಲ ಆದ್ಮೇಲೆ ರೈತರಿಗೆ ಇಷ್ಟೆಲ್ಲ ಮೋಸ ಆಗ್ತಾ ಇದೆ ಅಂದಮೇಲೆ ಬ್ಯಾಂಕ್ ಇದ್ದು ಸಾರ್ಥಕ ಏನಿಲ್ಲ ಸರ್. ಬ್ಯಾಂಕೇ ಬಂದ್ ಆಗ್ಬೇಕು, ಇಲ್ಲ ಧರಣಿ ಕೂಡ್ತೀವೋ ನಾವೇ ಏನಾರು ಮಾಡ್ಕೊಂತೀವೋ ಗೊತ್ತಿಲ್ಲ ಸರ್. ಈ ದುಡ್ಡು ಏನಾದರೂ ಬರಲಿಲ್ಲ ಅಂದ್ರೆ ನಾನು ಮಾತ್ರ ಏನಾದರೂ ಮಾಡ್ಕೊಳೋದಂತೂ ಗ್ಯಾರಂಟಿ ಸರ್ ಇದ್ರಲ್ಲಿ. ಯಾಕಂದ್ರೆ ನಾವು ಹುಡುಗರನ್ನ ಬಿಟ್ಟು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಸರ್, ಇಷ್ಟಿಷ್ಟು ಅಮೌಂಟ್ ಕಟ್ ಆಗ್ತಾ ಇದಾವೆ, ಒಂದು ತಾಸಿನಲ್ಲಿ ಇಷ್ಟಿಷ್ಟು ಅಮೌಂಟ್ ಕಟ್ ಆಗ್ತಾ ಇದಾವೆ ಅಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ ಸರ್ ಅಲ್ಲಿ ಕೂತ್ಕೊಂಡು? ಅಷ್ಟೇ ನೋಡ್ರಿ ನಮ್ದು ಇದು. ಇಷ್ಟಿಷ್ಟು ಅಮೌಂಟಿಗೆ ಬ್ಯಾಂಕ್ನವ್ರು ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಂದಮೇಲೆ ಯಾಕೆ ಇಡ್ರಿ ಅಂತಾರೆ ಬ್ಯಾಂಕ್ನಲ್ಲಿ. ಮನೇಲಿ ಇಟ್ಕೊಂತಿದ್ರಲ್ಲ, ಮನೇಲಿ ಸೇಫ್ ಇಲ್ಲ ಬ್ಯಾಂಕ್ನಲ್ಲಿ ಇಡೋರು ಅನ್ನೋರು ತಾವೇ, ಪ್ರತಿ ಒಂದದಕ್ಕೂ ಲಿಂಕ್ ಕೇಳೋರು ಎಲ್ಲ ತಾವೇ. ಮತ್ತೆ ಲಿಂಕ್ ಕೇಳಿ ಎಲ್ಲ ಮಾಡಿದ್ರೆ ಈ ತರ ಆಗ್ತಾ ಇದೆ ಅಂದ್ರೆ ಇವತ್ತು ನಮಗೆ ಆಗಿದೆ, ನಾಳೆ ಇನ್ನೊಬ್ರಿಗೆ ಆಗುತ್ತೆ ರೈತರಿಗೆ. ಇದಕ್ಕೆಲ್ಲ ಯಾರು ಹೊಣೆ ಸರ್? ಯಾರಾದ್ರೂ ಒಬ್ರು ಜವಾಬ್ದಾರಿ ತಗೊಳ್ಳೇಬೇಕು ಸರ್. ಬ್ಯಾಂಕ್ನವ್ರ ಕೈವಾಡ ಇರುತ್ತೆ ಸರ್. ಬ್ಯಾಂಕ್ನವ್ರ ಕೈವಾಡ ಇಲ್ಲದೆ ನಮ್ಮ ಅಕೌಂಟಿಂದ ಇಷ್ಟು ಇಷ್ಟು ಅಮೌಂಟ್ ಒಂದೊಂದು ತಾಸಿನಲ್ಲಿ ಪಾಸ್ ಆಗ್ಬೇಕಾದ್ರೆ ಯಾರು ಬ್ಯಾಂಕ್ನವ್ರ ಕೈವಾಡ ಇದ್ದೇ ಇರುತ್ತೆ ಸರ್. ಬ್ಯಾಂಕ್ನವ್ರು ಕೊಡ್ತಾರೋ ಏನು ಸರ್ಕಾರ ಕೊಡುತ್ತೋ ನಮ್ಗೆ ಗೊತ್ತಿಲ್ಲ. ನಮ್ಮ ದುಡ್ಡು ನಮ್ಗೆ ಒಳ್ಳೆ ಬರ್ಬೇಕ್ರಿ ಅಷ್ಟೇ. ಇಲ್ಲಾಂದ್ರೆ ಬ್ಯಾಂಕ್ ಬಂದ್ ಆಗ್ಬೇಕು ಒಂದ್ರಿ, ಬ್ಯಾಂಕ್ ಕ್ಲೋಸ್ ಆಗ್ಬಿಡ್ಲಿ. ಇಲ್ಲಾಂದ್ರೆ ಯಾರ ಎಲ್ಲನೂ ಇಟ್ಕೊಂತಾರ್ರಿ ಅವ್ರ ದುಡ್ಡು. ಆರ್ ಲಕ್ಷದ ಅರವತ್ತೊಂಬತ್ತು ಸಾವಿರ ಇದ್ರೆ ಅಷ್ಟು ಅಮೌಂಟ್ ಒಂದ್ ರೂಪಾಯಿ ಬಿಡ್ದಂಕ ಕಟ್ ಮಾಡ್ಕೊಂಡಿದ್ದಾರೆ. ಯಾವ ಕ್ರೆಡಿಟ್ ಕಾರ್ಡ್ ಮೂಲಕ ಕಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಎಲ್ಲ ಟೆಕ್ನಾಲಜಿ ಇದ್ಮೇಲೆ ಯಾಕರಿ ಇಷ್ಟಿಷ್ಟು ಅಮೌಂಟ್ ಪಾಸ್ ಆಗ್ತಾ ಇದ್ರು ಒಂದು ಬ್ಯಾಂಕ್ನವರಿಗೆ ವಸೂಲಿ ಸಿಗ ಸಿಗ್ತಾ ಇಲ್ಲ, ಸಿಕ್ಕರು ಏನ್ ಮಾಡೋದ್ ಆಗ್ತಾ ಇಲ್ವಾ ಅವರಿಂದ? ಬ್ಯಾಂಕ್ನವ್ರು ನಮ್ಗೆ ಜವಾಬ್ದಾರಿ ಇಲ್ಲ, ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಬ್ಯಾಂಕ್ ಇದ್ದು ಏನ್ ಸಾರ್ಥಕ ಸರ್? ಬ್ಯಾಂಕ್ನವ್ರಿಗೆ ನಮ್ಗೆ ಏನು ಇದಿಲ್ಲ ಅಂತ ಅಂದ್ಮೇಲೆ ಬ್ಯಾಂಕ್ ಯಾಕೆ ಸರ್? ಈಗ ಎಲ್ಲರೂ ಅಲ್ಲಿ ಬ್ಯಾಂಕ್ನಾಗ ಹೋಗೋರು ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ನಾಗ ಐವತ್ತು ಪರ್ಸೆಂಟ್ ಬರೀ ತೊಂಬತ್ತರೇ ಇದ್ದಾರೆ. ಅವರಿಗೆ ಏನೋ ಒಂದು ಗೊತ್ತಿಲ್ಲ, ಈ ತರ ಸೈಬರ್ ಕ್ರೈಮ್ ಕ್ರೈಮ್ ಆಗ್ತಾ ಇದೆ ಈ ತರ. ಮತ್ತೆ ಗೊತ್ತಿರೋರನ್ನಾದ್ರೂ ಸ್ವಲ್ಪ ಇದು ಇರ್ಬೇಕಲ್ರಿ. ಎಲ್ಲ ಬಡವರು ಈ ತರ ಆಗ್ಕತ್ತಿದ್ರ ಮತ್ತೆ ಯಾರು ಜವಾಬ್ದಾರಿ ಸರ್ ಇದಕ್ಕೆ? ಇದು ಒಂದ್ ವರ್ಷ ಗಟ್ಲೆ ಕಷ್ಟಪಟ್ಟು ದುಡ್ದಿರೋ ದುಡ್ಡು ಇಷ್ಟಿಷ್ಟು ಅಮೌಂಟ್ ಈ ತರ ಕಟ್ಟಾದ್ರೆ ಯಾರು ಸರ್ ಹೊಣೆ ಇದಕ್ಕೆ? ಸರ್ಕಾರನ ಹೊಣೆ ತಗೋಬೇಕು ಒಂದು, ಇಲ್ಲ ಗೌರವ ಬ್ಯಾಂಕ್ನವ್ರ ಹೊಣೆ ತಗೋಬೇಕು ಒಂದು. ಒಟ್ನಲ್ಲಿ ಯಾರಾದ್ರೂ ಒಬ್ರು ಹೊಣೆ ತಗೊಳ್ಳೇಬೇಕು ಸರ್ ಇದಕ್ಕೆ. ನಮ್ ದುಡ್ಡು ನಮ್ಗೆ ಒಳ್ಳೆ ಕಳ್ಸ್ಲೇಬೇಕ್ರಿ. ಏನ್ ಬೇಕಾದ್ರೂ ಮಾಡ್ತೀವಿ ನೋಡಿ. ಸಾಲಗಾರ ಕಟ್ರಿ ಅಂತಾರ, ಅವ್ರ ಹೆಂಗ್ ಕೇಳ್ತಾರ್ರಿ? ಸುಮ್ನೆ ಇರ್ತಾರ, ಕೊಟ್ಟಿರ್ತಾರ. ಇವಾಗ ಗೊಬ್ರದ್ದು ಎಣ್ಣೆದು ಇನ್ನ ಹತ್ತಿದು ಅರ್ಧ ಅಮೌಂಟ್ ಕೊಟ್ಟಿಲ್ಲ ರೀ ನಾವು. ಹತ್ತಿ ಬಿಡ್ಸಿದ್ರ ಅಮೌಂಟ್ ಕೊಟ್ಟಿಲ್ಲ ಅರ್ಧ. ಯಾರ್ ಜವಾಬ್ದಾರಿ ಸರ್ ಅದಕ್ಕ? ಈಗ ಅವ್ರು ಸುಮ್ನೆ ಇರ್ತಾರ್ರಿ. ಇಪ್ಪತ್ತು ರೂಪಾಯಿ ಕೆಜಿ ಹತ್ತಿ ಬಿಡಿಸಿ ಈ ತರ ಆಗಿದ್ರೆ ಯಾರ್ ಜವಾಬ್ದಾರಿ?
ಈ ಈ ಕಂಪ್ಲೇಂಟ್ ಮಾಡಿರಿ ನಮ್ಮ.
ಒಟ್ನಲ್ಲಿ ಕಂಪ್ಲೇಂಟ್ ಮಾಡಿವ್ರಿ, ಎಫ್ I R ಮಾಡ್ಸಿವ್ರಿ, ಕೇಸ್ ಮಾಡ್ಸಿ. ಕಾನೂನ್ ಪ್ರಕಾರ ಏನ್ ಮಾಡ್ಬೇಕು? ಎರಡು ತಿಂಗಳಿಂದ ಊಟ ಇಲ್ಲ, ಕಣ್ಣಿಗೆ ನಿದ್ದೆ ಇಲ್ದ ಅಡ್ಡಾಡಿದೀವ್ರಿ. ಇವಾಗ ಯಾವ್ದೇ ರೀತಿಯಿಂದ ರೆಸ್ಪಾನ್ಸ್ ಬರವಲ್ತು. ಒಬ್ರಾದ್ರೂ ಬರ್ತವೆ ಅನ್ನೋ ಒಂದು ವಿಶ್ವಾಸನೇ ಕೊಡವಲ್ರಿ. ನಾವ್ ಯಾವ ತರ ಮಾಡ್ಬೇಕು ಸರ್? ಇದಕ್ ಸರ್ಕಾರ ಕೊಡ್ತಾ ಬ್ಯಾಂಕ್ನವ್ರು ಕೊಡ್ತಾರೋ ನಮಗ್ ಗೊತ್ತಿಲ್ಲ. ನಮ್ ದುಡ್ಡು ನಮಗ್ ಬರ್ಬೇಕು ಅಷ್ಟೇ ರೀ. ಜ್ಯೋತಿ ರೀ.